ಮುಖ್ಯ ಸಂಯೋಜಕರಾಗಿ ಆಯ್ಕೆ ಆಗಿದ್ದೀರಾ, ಈ ಶುಭ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಿಮಗೆಲ್ಲ ಗೊತ್ತಿದ್ದಾಗೆ ಕಾಂಗ್ರೆಸ್ ಪಕ್ಷ ಭಾಳ ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ನನ್ನನ್ನು ಗುರುತಿಸಿ ಇವತ್ತು ನನಗೆ ಈ ಒಂದು ಸ್ಥಾನ ಕೊಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ಒಂದು ಕಡೆ ಹೆಮ್ಮೆ ಆಗ್ತದೆ.
ಹೌದು ಸರ್.
ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಅವ್ರು ನನ್ನ ಮೇಲೆ ಏನು ವಿಶ್ವಾಸ ಇಟ್ಟಿದ್ದಾರೆ ಅದಕ್ಕಿಂತ ಹೆಚ್ಚಾಗಿ ನಾನು ಶ್ರಮ ವಹಿಸಿ ನನ್ನ ಕಾರ್ಯವನ್ನು ನೆರವೇರಿಸಿ ಒಳ್ಳೆಯ ಹೆಸರು ತಂದು ಪಕ್ಷ ಸಂಘಟನೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ.
ಸೊ ಎಂಟೈರ್ ಕರ್ನಾಟಕದಲ್ಲಿ ನೀವು ಓಡಾಡಬೇಕಾಗುತ್ತೆ ಸರ್, ಜವಾಬ್ದಾರಿ ಹೆಚ್ಚು ಜವಾಬ್ದಾರಿ ಸಿಕ್ಕಿದೆ.
ಅದ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವ್ರು ಬಿಟ್ಟಿದ್ದು, ಅವ್ರು ನಮ್ಗೆ ಎಲ್ಲಿ ಏನು ಸ್ಥಾನಮಾನ ಗೌರವ ಕೊಟ್ಟು ಎಲ್ಲಿ ಜವಾಬ್ದಾರಿ ಕೊಡ್ತಾರೋ ಅಲ್ಲಿ ಸಕ್ರಿಯವಾಗಿ ಕಾರ್ಯವನ್ನು ನಾವು ನೆರವೇರ್ಸೋಕ್ಕೆ ಸಿದ್ಧವಾಗಿದ್ದೀವಿ.
So so next B B M P ಚುನಾವಣೆ ಬರುವ ಥರ ಒಂದು ಎಲ್ಲ ಸೂಚನೆಗಳು ಬರ್ತಿದೆ. ಈ ಶುಭ ಸಂದರ್ಭದಲ್ಲಿ ಯಾವ ಯಾವ ಕಡೆ ತಾವು ಇಲ್ಲಿ ಪದ್ಮನಾಭನಲ್ಲಿ ಎಷ್ಟು ಕ್ಷೇತ್ರ ವಾರ್ಡ್ಗಳು ಗೆಲ್ಬೋದು ಅಂತ ತಾವು ಒಂದು
ಈಗ ನಿಮಗೆಲ್ಲ ಗೊತ್ತಿದ್ದಾಗೆ ಇವಾಗ ಡಿಲಿಮಿಟೇಷನ್ ಆಗ್ತಿದೆ, ಯಾವ ವಾರ್ಡ್ ಎಲ್ಲಿಗೆ ಬರುತ್ತೆ ಏನು ಅನ್ನೋದು ಇನ್ನೂ ಯಾರಿಗೂ ಏನೂ ಕ್ಲಾರಿಟಿ ಇಲ್ಲ. ಬಹುಶಃ ನನಗೆ ತಿಳಿದಾಗೆ ಇನ್ನೂ ಒಂದೂವರೆ ಎರಡು ವರ್ಷ ಚುನಾವಣೆ ನಡೆಯಲ್ಲ. ಒಂದು ಪಕ್ಷ ಏನನ್ನ ಚುನಾವಣೆ ಘೋಷಣೆ ಆದರೆ ಸುಪ್ರೀಂ ಕೋರ್ಟಿಂದ ಹಾಗೂ ಕೂಡ ನಡೆಯೋದು ಕಷ್ಟ ಆಗುತ್ತೆ. ಯಾಕೆಂದರೆ ಬೈಫರ್ಕೇಷನ್ ಆಗಬೇಕು, ಡಿಲಿಮಿಟೇಷನ್ ಆಗಬೇಕು, ವೋಟರ್ಸ್ ಅಲಾಟ್ಮೆಂಟ್ ಆಗಬೇಕು, ಆಮೇಲೆ ಬೌಂಡ್ರಿ ಫಿಕ್ಸ್ ಆಗಬೇಕು, ನಂಬರ್ ಆಫ್ ವೋಟರ್ಸ್ನ ಡಿವೈಡ್ ಮಾಡಬೇಕು. ಇವೆಲ್ಲ ಅಷ್ಟು ಸಲೀಸಲ್ಲ. ಪ್ಲಸ್ ಕ್ಯಾಟಗಿರೀಸ್ ಮಾಡಬೇಕು, ಇವೆಲ್ಲ ಭಾಳ ಸಮಯ ತೊಗೊಳುತ್ತೆ. ಬಹುಶಃ ನನಗೆ ತಿಳಿದಂಗೆ ಇನ್ನೆರಡು ವರ್ಷ ಎಲೆಕ್ಷನ್ ನಡೆಯೋದು ಕಷ್ಟ ಇದೆ. ನಡೆದ್ರೂ ನಾವು ಚುನಾವಣೆಯಲ್ಲಿ ನಾವು ಈ ಸರಿ ಅಂತೂ ಹೋದ ಕಳೆದ ಬಾರಿಗಿನ್ನ ಈ ಬಾರಿ ಕಾಂಗ್ರೆಸ್ಸು ಉತ್ತಮವಾಗಿ ಒಂದು ಫಲಿತಾಂಶವನ್ನು ಪಡಿತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಜೊತೆಗೆ ಐದು ಮೇಯರ್ ಮಾಡಬೇಕು, ಐದು ಭಾಗಗಳಾಗಿ ವಿಂಗಡಿಸಬೇಕು ಅಂತಿದ್ದಾರೆ. ಸೊ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಮತ್ತು ಯಾವ ರೀತಿ ಇದು?
ಅಲ್ಲ, ಇವಾಗ ನಿಮಗೆಲ್ಲ ಗೊತ್ತಿದ್ದಾಗೆ ಇದು ಬಾಂಬೆ ಮತ್ತು ಕಲ್ಕಟ್ಟಾನೆಲ್ಲ ಮಾಡಿದ್ದಾರೆ. ಯಾಕೆ ಅಂದರೆ ಒಂದು ಮೇಯರಿಂದ ಇಷ್ಟೊಂದು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಸರ್. ಹ್ಞೂ ಹ್ಞೂ
ಇವಾಗ ನಿಮಗೆಲ್ಲ ತಿಳಿದಾಗೆ ಈಗ ಹಿಂದೆ ಎಲ್ಲ ಒಂದು ಯಾವುದೇ ಕಾನೂನಲ್ಲಿ ಏನು ಹೇಳುತ್ತೆ ಅಂದರೆ, ಯಾವುದೇ ಮುನ್ಸಿಪಲ್ ಆಗಿರ್ಬೋದು, ಬಿ ಬಿ ಎಂ ಪಿ ಆಗಿರ್ಬೋದು, ಇನ್ನೊಂದು ಯಾವುದೇ ಒಂದು ಕಾರ್ಯ ಕಾಮಗಾರಿ ಕೆಲಸ ಮಾಡಿದ್ರೆ ಆ ಕಾಮಗಾರಿ ಕೆಲಸ ಮೂರು ವರ್ಷ ಅದನ್ನು ಸತತವಾಗಿ ಮೇಂಟೈನ್ ಮಾಡಬೇಕಂಥದ್ದು ಕಾಂಟ್ರಾಕ್ಟರ್ ಕರ್ತವ್ಯ.
ಹೌದು ಸರ್.
ಇಲ್ಲಿ ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಆ ರೋಡ್ಗಳು ಇವೆಲ್ಲ ಹಾಕಿ ಯಾವ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಇವತ್ತು ನೀವು ನೋಡಿದ್ರೆ ಆ ರಸ್ತೆಗಳು ನೋಡಿದ್ರೆ ನಮಗೆ ನಮಗೆ ನಾಚಿಕೆ ಆಗುತ್ತೆ ನಾವು ಹೇಳ್ಕೊಳ್ಳೋದಕ್ಕೆ ನಮ್ಮ ಸರ್ಕಾರ ಇದ್ದು. ಆದರೆ ಕಾನೂನಲ್ಲಿ ಅದನ್ನು ತಾರಾಕ್ಲಿಕ್ಕೆ ಅವಕಾಶ ಇಲ್ಲ. ಏನು ಅಂದರೆ ಮೂರು ವರ್ಷಕ್ಕೊಂದ್ಸರಿ ಮಾತ್ರ ಟೆಂಡರ್ ಕರೆದಾಗ ಅವರು ಟಾರ್ ಹಾಕ್ಬೋದು. ಸೊ ಇವ್ರು ಯಾವ್ಯಾವ ಯಾರು ಕೊಟ್ಟವರೋ, ಕೆಲಸ ಮಾಡೋರೋ, ತ್ಯಾಪೆ ಹಂಚವ್ರೋ, ಏನು ಹಂಚವ್ರೋ ಏನೂ ಗೊತ್ತಿಲ್ಲ. ಸೊ ಹೀಗಾಗಿ ಈ ಒಂದು ಪರಿಸ್ಥಿತಿನಲ್ಲಿ ನಿಮ್ಗೆ ಗೊತ್ತಿದ್ದಾಗೆ ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆ ಆಗಿದೆ. ಅದನ್ನು ಕಾರ್ಯನಿರ್ವಹಿಸಲು ಒಬ್ಬರಿಂದ ಸಾಧ್ಯ ಇಲ್ಲ. ಅದನ್ನು ಡಿವೈಡ್ ಮಾಡಿ ಇದನ್ನು ಡಿವೈಡ್ ಮಾಡಿ ಹಂಚಿ ಹಂಚಿಕೆ ಮಾಡ್ತಾಯಿದ್ದಾರೆ. ಹಂಚಿಕೆ ಮಾಡಿದಾಗ ಮುಂದಿನ ದಿನಗಳಲ್ಲಿ ಸಕ್ರಿಯವಾಗಿ ಕೆಲಸ ನಡೆಯುತ್ತೆ.
ಕಮ್ಮವಾರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಬಂದಿದ್ದೀವಿ. ಪ್ರಸಾದ್ ಬಾಬು ಅವರು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಗೆ ಕೋಆರ್ಡಿನೇಟ್ರಾಗಿ ಸೆಲೆಕ್ಟ್ ಆಗಿರೋದಕ್ಕೆ ವಿಶ್ ಮಾಡೋಕ್ಕೆ ಬಂದಿದ್ದೀವಿ. ಅವ್ರಿಗಿನ್ನೂ ಎಲ್ಲ ದೊಡ್ಡ ಪೋಸ್ಟ್ ಆಗಿ ಆಗಬೇಕಂತ ನಾವೆಲ್ಲ ಅವ್ರಿಗೆ ವಿಶ್ ಮಾಡ್ತಾಯಿದ್ವಿ. ನಮ್ಗೆ ಹಿರಿಯರವರು, ನಮಗೆಲ್ಲ ಆಶೀರ್ವಾದ ಅವಾಗ ಮಾಡ್ತಾ ಇರ್ತಾರೆಲ್ಲ, ಒಳ್ಳೆಯದು ನಮ್ಮ ಮೇಲೆ ಇರಬೇಕು.
ನಿಮ್ಮ ಸಂಘದಿಂದ ಆಯ್ಕೆ.
ಹೌದು ಹೌದು.
ನಮ್ಮ ಕಡೆಯಿಂದ ಬರೋ ಈ ವರ್ಷಕ್ಕೆಲ್ಲ ಎಮ್ ಎಲ್ ಸಿ ಆಗಬೇಕು ಅಂತ ನಮ್ಮ ಆರೈಕೆ.